ಹಾಯ್ ಸ್ನೇಹಿತರೆ, ಈಗ ನೋಡ್ತಾ ಇರೋದು ಇದು ಸಿಹಳ್ಳಿ ಹುಚ್ಚಮ್ಮನ ಜಾತ್ರೆ. ಈಗ ನೋಡ್ಬೋದು ಎಲ್ಲ ಚಪ್ರಗಳು ರೆಡಿ ಆಗ್ತಿದ್ದಾವೆ ಎತ್ತುಗಳು ಕಟ್ಟೋಕ್ಕೆ. ತುಂಬ ಒಳ್ಳೊಳ್ಳೆ ಚಪ್ರಗಳು ಹಾಕ್ಸಿದ್ದಾರೆ ಈ ಸಲ, ತುಂಬ ಜೋರಾಗಿ ನಡೆಯುತ್ತೆ ಈ ಸಲ ಅಂತೂ. ಸೊ ಯಾರಾದರೂ ಎತ್ತುಗಳು ನೋಡಬೇಕು ಅನ್ನೋರು ಅಥವಾ ಹೆಣ್ಣು ಹಸುಗಳು ನೋಡಬೇಕು ಅನ್ನೋರು ಈ ಜಾತ್ರೆಗೆ ಬನ್ನಿ. ಈ ಜಾತ್ರೆಯಲ್ಲಿ ಅತಿ ಹೆಚ್ಚು ಹೆಣ್ಣು ಹಸುಗಳು ಸೇರ್ತವೆ. ಹಾಗೆ ಈ ಜಾತ್ರೆ ಆಲ್ರೆಡಿ ಸುಮಾರು ದನಗಳು ಬಂದಿದ್ದಾವೆ. ಈಗ ನೋಡ್ತಾ ಇರೋದೆಲ್ಲ ಇದು ಗೊಂತುಗಳು ರೆಡಿ ಮಾಡಿದ್ದಾರೆ ಆಲ್ರೆಡಿ ದಾವಣಿಗಳನ್ನ. ಸೊ ಇಲ್ಲೆಲ್ಲ ದನ ಕಟ್ತವೆ, ಅತಿ ಹೆಚ್ಚು ದನ ಸೇರುತ್ತೆ ಈ ಸಲ. ಸೊ ಯಾರಾದರೂ ಜಾತ್ರೆ ಬರೋರಿದ್ದರೆ ಇಪ್ಪತ್ತೈದನೇ ತಾರೀಕು ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಇರುತ್ತೆ. ನೋಡ್ಬೋದು ಇವೆಲ್ಲ ಚಪ್ರಗಳು ರೆಡಿಯಾಗಿದ್ದಾವೆ, ಇನ್ನೂ ರೆಡಿ ಆಗ್ತಿದ್ದಾವೆ. ಸೋಮವಾರ ಮಂಗಳವಾರ ಲಾಸ್ಟ್ ಡೇಟ್ ಇರೋದು ಸೆಲೆಕ್ಷನ್ ದನಗಳು ಸೇರೋಕ್ಕೆ. ಹಾಗೆ ನೋಡ್ಬೋದು ಈ ಬೈಲು ಪೂರ್ತಿ ದನಗಳು ಕಟ್ಟೋಕ್ಕೆ ಅಂತಲೇ ರೆಡಿ ಮಾಡಿರೋದು ಅದು. ಭಾನುವಾರದಿಂದನೇ ದನಗಳು ಸೇರ್ತವೆ, ಬಟ್ ಸೆಲೆಕ್ಷನ್ ದನಗಳು ಬರೋಕ್ಕೆ ಲಾಸ್ಟ್ ಡೇಟು ಮಂಗಳವಾರ, ಅಂದರೆ ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಡೇಟು. ನೋಡ್ಬೋದು ಎಲ್ಲ ಚಪ್ರಗಳು ಪೆಂಡಲ್ಗಳೆಲ್ಲ ರೆಡಿ ಮಾಡ್ತಿದ್ದಾರೆ. ಹೆಣ್ಣು ದನಗಳಲ್ಲಿ ಒಳ್ಳೊಳ್ಳೆ ದನಗಳು ನೋಡಬೇಕು ಅಂದರೆ ಈ ಜಾತ್ರೆಗೆ ಬರ್ಬೇಕು ನೀವು. ನೋಡ್ಬೋದು ಇವೆಲ್ಲ ದನಗಳು ಭಾನುವಾರ ಬರ್ತಾ ಇರುವಂಥವು. ಹಾಗೆ ಇವೆಲ್ಲ ಪೆಂಡಲ್ ಹಾಕ್ಬಿಟ್ಟಿದ್ದಾರೆ. ಇದು ಕೂಡ ಚಪ್ರಗಳೆಲ್ಲ ರೆಡಿಯಾಗಿದ್ದಾವೆ, ಹಾಗೆ ಇನ್ನೂ ರೆಡಿ ಮಾಡ್ತಿದ್ದಾರೆ. ಇದು ನಾನು ತೋರಿಸಿರೋದು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ, ಇನ್ನೂ ತುಂಬ ಚಪ್ರಗಳಿದ್ದಾವೆ. ಸೊ ಸೋಮವಾರದಿಂದ ಶುಕ್ರವಾರದವರೆಗೂ ಇರುತ್ತೆ ಜಾತ್ರೆ. ಯಾರಾದರೂ ನೋಡಬೇಕು ಅನ್ನೋರು ಬರ್ಬೋದು. ಬನ್ನೂರಿಂದನೂ ಬರ್ಬೋದು, ಮಂಡ್ಯದಿಂದನೂ ಬರ್ಬೋದು. ನೋಡ್ಬೋದು ಇವೆಲ್ಲ ಚಪ್ರಗಳು ಇವತ್ತು ರೆಡಿ ಮಾಡ್ತಾ ಇರೋದು ಭಾನುವಾರ. ತುಂಬ ದೊಡ್ಡ ಎತ್ತುಗಳು ಸೇರ್ತವೆ. ಹಾಗೆ ಬಾರ್ಕೋಲು ಅಂದರೆ ಚೌಟಿ ಕೋಲು ಎಲ್ಲ ಸಿಗ್ತವೆ ಇಲ್ಲಿ ಜಾತ್ರೆಯಲ್ಲಿ. ಹಾಗೆ ಹೋಟೆಲ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಇದೆಲ್ಲ ಚಪ್ರದ ಒಳಗಡೆ ವ್ಯೂ ಇದು. ನೋಡ್ಬೋದು ಎಷ್ಟು ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ಅಂತ.